Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಒನ್ ಇಂದಿನ ಸಂಚಿಕೆಯಲ್ಲಿ ಚಿಂತನ್ನ ನಾನು ಪ್ರೀತಿ ಮಾಡ್ತಿರ್ಲಿಲ್ಲ ಎಂದಾಗ ಅದ್ವೈತ್ ದೊಡ್ಡದೊಂದು ಉಸಿರು ಬಿಟ್ಟು thank god ಎಂದ. ಮುಂದೆ ಧರಿತ್ರಿ ನನಗೆ ಶಾಪ ಆಗ್ತಾ ಗೊತ್ತಾ ಎಂದಳು. ಅದ್ವೈತ್ ಏನಂತ ಎಂದ. ಅದು ನಿನಗೂ ಪ್ರೀತಿ ಸಿಗದೆ ಇದ್ದಾಗ ನನ್ನ ನೋವು ಗೊತ್ತಾಗುತ್ತೆ ಎಂದ. ನಿನಗೂ ನಿನ್ನ ಪ್ರೀತಿ ಸಿಗಬಾರ್ದು ಅಂತ ಹೇಳ್ದ ಎಂದ ಹುಡುಗಿ ನೋಡಿ ಅದ್ವೈತ್ ಅವನು ಹೇಳಿದ್ರೆ ಹಾಕೋಕೆ ಅವನೇನು ಪವಾಡ ಪುರುಷನ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀಯಾ ಎಂದ. ಧರಿತ್ರಿ ಇಲ್ಲ, ಅಶ್ವಿನಿ ದೇವತೆಗಳು ಯಾವಾಗಲೂ ಅಸ್ತು ಅಂತಾರಂತೆ, ಅವನು ಹೇಳ್ದಾಗೆ ಅಸ್ತು ಅಂದರೆ ನಾನು ಪ್ರೀತಿ ಕಳ್ಕೊತೀನ ಎಂದ ಹುಡುಗಿ ನೋಡಿ ಅದ್ವೈತ್ ಇಲ್ಲ ಕಣೋ, ನಿನ್ನ ಪ್ರೀತಿ ಯಾರು ಬೇಡ ಅಂತಾರೆ ಹೇಳು ಎಂದ. ಧರಿತ್ರಿ ಹೌದಾ, ಏನೋ ಗೊತ್ತಿಲ್ಲ ಎಂದು ಮುಖದ ಮೇಲಿದ್ದ ಕೂದಲನ್ನು ತನ್ನ ಕೈಯಲ್ಲಿ ಸರಿಸಿ, ರೀ ಹೌದು ನೀವು ಮಲ್ಗಲ್ವಾ ಎಂದಳು ಮುಗ್ಧವಾಗಿ. ಅದ್ವೈತ್ ಹ್ಞೂ ಮಲಗ್ತೀನಿ, ನೀನು ಮೊದಲು ಮಲ್ಗು ಎಂದ. ಧರಿತ್ರಿ ಯಾಕೋ ಏನೋ ಒಂಥರ ಆಗ್ತಿದೆ ಎಂದು ಅವನನ್ನು ತಬ್ಬಿದ್ರೆ ಅದ್ವೈತು ನೀನು ಹೀಗಿದ್ರೆ ನನಗೆ ಇನ್ನೊಂಥರ ಆಗುತ್ತೆ ಕಣೋ, ಈಗ ಸ್ವಲ್ಪ ನನ್ನಿಂದ ದೂರ ಇರು ಚಿನ್ನಮ್ಮ ಎಂದ. ಧರಿತ್ರಿ ಪಿಳಿ ಪಿಳಿ ಕಣ್ಣು ಬಿಟ್ಟು ನಾನು ದೂರ ಇರಬೇಕಾ ಯಾಕೆ ಎಂದವಳು ಕಣ್ಣು ಸಣ್ಣ ಮಾಡಿ, ನಿಮಗೇನಾದರೂ ಬೇರೆ ಹುಡುಗಿ ಜೊತೆ ಸಂಬಂಧ ಇದೆಯಾ ಎಂದ ಹುಡುಗಿ ನೋಡಿ ಅದ್ವೈತ ದೊಡ್ಡ ಕಣ್ಣು ಬಿಟ್ಟು ಧರಿತ್ರಿ ಏನು ನಿನ್ನ ಮಾತು ಎಂದು ತಕ್ಷಣ ತನ್ನ ಹಣೆ ಉಜ್ಕೊಂಡು ಈ ಹುಡುಗಿಗೆ ಅದೇನು ಮಾತಾಡ್ತಿದ್ದಾಳೆ ಅಂತಲೇ ಗೊತ್ತಾಗ್ತಿಲ್ಲ ಎಂದು, ನೋಡು ನೀನು ಮೊದಲು ಮಲ್ಗು ಎಂದು ಅವಳನ್ನು ತಟ್ತಾನೆ. ಧರಿತ್ರಿ ಸ್ವಲ್ಪ ಮಟ್ಟಿಗೆ ನಿದ್ರೆಗೆ ಜಾರುತ್ತಾ, ನೀವು ನಮ್ಮ ಡ್ಯಾಡಿ ಥರ ಅಲ್ಲ ಅಲ್ವಾ, ನನಗೆ ಭಯ ಆಗುತ್ತೆ ಎಂದು ಅದ್ವೈತ ತೋಳು ಹಿಡಿದು ಕಣ್ಣು ಮುಚ್ಚಿದ ಹುಡುಗಿ ನೋಡಿ ಅದ್ವೈತು ನಿಟ್ಟುಸಿರು ಬಿಟ್ಟು ಇಲ್ಲ ಚಿನ್ನಮ್ಮ ಎಂದು ತನ್ನ ತೋಳ ಮೇಲೆ ಅವಳನ್ನು ಮಲಗಿಸ್ಕೊಂಡು ಎಷ್ಟು ಮಾತಾಡುತ್ತೆ ಈ ಸೈಲೆಂಟ್ ಹುಡುಗಿ ಎಂದುಕೊಂಡು ನಕ್ಕ. ಬೆಳಿಗ್ಗೆ ಧರಿತ್ರಿ ಕಣ್ಬಿಟ್ಟಾಗ ತುಂಬ ಸಮಯವಾಗಿತ್ತು. ರೂಮ್ ತುಂಬ ಹರಿದಿದ್ದ ಬೆಳಕು ನೋಡಿ ಇದೇನಿದು?
ಇಷ್ಟೊಂದು ಬೆಳಕಾಗಿದೆ, ನಾನು ಇಷ್ಟೊತ್ತು ಮಲಗಿದ್ನಾ ಎಂದು ಬ್ಲಾಂಕೆಟ್ ಸರಿಸಿದ ಹುಡುಗಿ ತನ್ನ ಅವತಾರ ನೋಡಿ ಮಮ್ಮ ಎಂದು ಬ್ಲಾಂಕೆಟ್ ಮತ್ತೆ ಹೊತ್ಕೊಂಡು ತಾನಾಗಿದ್ದ ಅದ್ವೈತ್ ಶರ್ಟ್ ನೋಡಿ ರಾತ್ರಿ ಏನೂ ನೆನಪಿಗೆ ಬರ್ತಿಲ್ಲ ಎಂದು ತಲೆ ಹಿಡಿಸ್ಕೊಂಡು ತಲೆ ಬಗ್ಸಿ ಕೂತಿದ್ದ ಹುಡುಗಿಗೆ ಗುಡ್ ಮಾರ್ನಿಂಗ್ ಎನ್ನುವ ಅದ್ವೈತ್ ಧ್ವನಿ ಕೇಳಿ ಕಿವಿಯೆಲ್ಲ ನೆಟ್ಟಗಾಗಿತ್ತು. ಅದ್ವೈತ್ ಅವಳನ್ನು ನೋಡಿ ಎಚ್ಚರ ಆಯ್ತಾ, ಬೇಗ ಎದ್ದು ಫ್ರೆಶ್ ಆಗು, ಆಲ್ರೆಡಿ ಟೈಮು ಹನ್ನೊಂದು ಎಂದ. ಧರಿತ್ರಿ ಅವನ ಕಡೆನೂ ನೋಡದೆ ಸುಮ್ಮನೆ ಕೂತಿದ್ದ ಹುಡುಗಿ ನೋಡಿ ಧರಿತ್ರಿ ಎಂದ ಅವಳ ಭುಜ ಹಿಡಿದು. ಧರಿತ್ರಿ ಬೆಚ್ಚಿದಂತ ನೋಡಿ ಏನಾಯಿತು ಧರಿತ್ರಿ ಎಂದ. ಹುಡುಗಿ ಮಾತ್ರ ಹೀಗೆಲ್ಲ ಹೇಗಾಯಿತು ಅನ್ನೋ ಕನ್ಫ್ಯೂಸ್ನಲ್ಲೇ ಇದೆ. ಆದರೆ ಅದ್ವೈತು ಅವಳು ಬ್ಲಾಂಕೆಟ್ ಹೊತ್ತಿರುವುದನ್ನು ನೋಡಿ ಇವಳ ತಲೆಯಲ್ಲಿ ಏನು ಓಡ್ತಿದೆ ಅನ್ನೋದನ್ನು ತಿಳಿದು ಅವಳ ಪಕ್ಕ ಕೂತು, ಯಾಕೋ ತಲೆನೋವಿದ್ಯಾ? ನಿನ್ನೆ ನೀನು ನನ್ನ ಫ್ರೆಂಡು ಜ್ಯೂಸ್ ಬಾಟಲ್ನಲ್ಲಿ ಡ್ರಿಂಕ್ಸ್ ಇಟ್ಟಿದ್ನಂತೆ, ಅದನ್ನೇ ಮಕ್ಕಳು ನಿನಗೆ ಕುಡಿಯೋಕೆ ಕೊಟ್ಟಿದ್ದಾರೆ, ಅಲ್ಲಿಂದ ಶುರುವಾಯಿತು ನಿನ್ನ ಮಾತು, ಸುಮಾರು ಮೂರು ಗಂಟೆ ತನಕ ಮಾತಾಡಿದ್ಯಾ ಗೊತ್ತಾ ಎಂದ. ಧರಿತ್ರಿ ಅವನ ಮಾತಿಗೆ ಶಾಕ್ನಲ್ಲಿ ಏನು ನಾನು ಡ್ರಿಂಕ್ಸ್ ಮಾಡಿದ್ನಾ ಎಂದರೆ ಅದ್ವೈತ್ ಬಾಯಿ ಮುಚ್ಕೊಂಡು ನಗುತ್ತಾ, ನೈಟು ಮಾತಾಡಿದ್ದು ನೀನು ಕೇಳಿಸ್ಕೊಂಡ್ರೆ ಅಷ್ಟೇ ಎಂದು ನಗುವ ಅದ್ವೈತ್ನ ನೋಡಿ ಸಾರಿ ಗೊತ್ತಾಗಿಲ್ಲ ಎಂದಳು. ಅದ್ವೈತ್ ನಗುತ್ತಲೇ ಬೇಜಾರೇನಿಲ್ಲ, ಹೋಗಿ ಸ್ನಾನ ಮಾಡಿ ಬಾ ಎಂದ. ಧರಿತ್ರಿ ಅದು ನನ್ನ ಸೀರೆ ಎಂದಳು ತುಸು ಮುಜುಗರದಲ್ಲೇ ತಲೆ ತಗ್ಸಿ. ಅದ್ವೈತ್ ಓ ಅದಾ, ವಾಮಿಟ್ ಮಾಡಿದ್ದೆ ಅದಕ್ಕೆ ತೆಗ್ದೆ ಎಂದ. ಧರಿತ್ರಿ ಪೆಚ್ಚು ಮೋರೆ ಹಾಕಿ ಸುಮ್ಮನೆ ಕೂತ್ಲು. ಅದ್ವೈತು ಹೊಟ್ಟೆ ಹಸಿತಿದೆ, ಬೇಗ ಬಂದರೆ ಹೊಟ್ಟೆಗೆ ಸ್ವಲ್ಪ ತಿಂಡಿ ಹಾಕೋಬಹುದು ಎಂದ. ಧರಿತ್ರಿ ಸರಿ ಎಂದು ನೀವು ಹೋಗಿರಿ ಬರ್ತೀನಿ ಎಂದು ಅವನು ಹೋದ ಮೇಲೆ ಬಟ್ಟೆ ತಗೊಂಡು ಸ್ನಾನ ಮಾಡಿ ಹೊರಗೆ ಬಂದು ನೋಡಿದ್ರೆ ಬಾಗಿಲು ಒರೆಸಿ ದೇವರಿಗೆ ಪೂಜೆ ಮಾಡಿ ಒಳಗೆ ದೋಸೆ ಮಾಡುವ ಹುಡುಗನನ್ನು ನೋಡಿ ಧರಿತ್ರಿ ಕಣ್ಣು ತುಂಬಿ ಬಂದಿತು. ಹಾಗೆ ದೇವರಿಗೆ ಕೈ ಮುಗಿದು ಅವನನ್ನೇ ನೋಡುತ್ತಾ ನಿಂತಿದ್ದ ಹುಡುಗಿ ನೋಡಿ, ಏನು ಓ ದೋಸೆ ಹಿಟ್ಟು ಎಲ್ಲಿತ್ತು ಅಂತನಾ, ಮಿಕ್ಸ್ ದೋಸೆ ಹಿಟ್ಟು, ಹೇಗೋ ದೋಸೆ ಪಲ್ಯ ಮಾಡಿದ್ದೀನಿ ಬಾ ತಿಂಡಿ ಮಾಡೋಣ ಎಂದ ಅದ್ವೈತ್. ಧರಿತ್ರಿ ಮತ್ತೇನು ಮಾತಾಡದೆ ಅವನು ಕೊಟ್ಟ ತಿಂಡಿ ಮಾಡ್ತಿದ್ದಳು. ತಕ್ಷಣ ಅದ್ವೈತ್ ಓ ಶಿಟ್, ಮಳೆ ಬರ್ತಿದೆ, ಬಟ್ಟೆ ಹೊರಗಿದೆ ಎಂದವ ಅವನೇ ಬೇಗ ಬಟ್ಟೆ ತಂದಿದ್ದು ನೋಡಿದ್ರೆ ಅದು ಧರಿತ್ರಿ ಸೀರೆ, ಬ್ಲೌಸ್ ಮತ್ತು ಅವನ ಬಟ್ಟೆಗಳು. ಅದನ್ನು ನೋಡಿದ ಧರಿತ್ರಿ ಕೈಯಲ್ಲಿದ್ದ ತಿಂಡಿ ತಟ್ಟೆಗೆ ಜಾರಿತು. ಅದ್ವೈತ್ ಬಟ್ಟೆ ಟೇಬಲ್ ಮೇಲೆ ಇಟ್ಟು ಮತ್ತೆ ತಿಂಡಿ ಪ್ಲೇಟ್ ಹಿಡಿದು ಆಮೇಲೆ ಹೊರಗಾಕು ಎಂದವನು ಕಣ್ಣು ಮಿಟುಕಿಸದೆ ಅವನನ್ನೇ ನೋಡ್ತಿರುವ ಹುಡುಗಿ ನೋಡ್ದ ಅದ್ವೈತ್ ಏನಾಯ್ತು ಎಂದು ಅವಳ ಕೈ ಹಿಡ್ದ.
ಧರಿತ್ರಿ, ನೀವು ನನ್ನ ಬಟ್ಟೆ ಎಂದ ಹುಡುಗಿ ವಾಯ್ಸು ಬರ್ತಿಲ್ಲ. ಅದ್ವೈತು, ಅದು ನೈಟು ವಾಮಿಟ್ ಮಾಡಿದ್ದೆ, ವಾಷಿಂಗ್ ಮಷಿನ್ಗೆ ಹಾಕಿದ್ರೆ ಕ್ಲೀನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ನಾನೇ ವಾಶ್ ಮಾಡಿದೆ. ಯಾಕೆ ಮೇಡಮ್ ಡೌಟ್ ಇದೆಯಾ? ಬೇಕಾದರೆ ಒಮ್ಮೆ ಹೋಗಿ ಚೆಕ್ ಮಾಡಿ, ಚೆನ್ನಾಗಿ ತೊಳೆದಿದ್ದೀನಿ I swear ಎಂದ ಪ್ರಾಮಾಣಿಕವಾಗಿ. ಧರಿತ್ರಿ ಸ್ವಲ್ಪನೇ ತಿಂಡಿ ತಿಂದು ಬೇರೇನು ಮಾತಾಡದೆ ಹೋದ ಹುಡುಗಿ ನೋಡಿ ತುಸು ಸಪ್ಪೆ ಆದ ಅದ್ವೈತು, ತಿಂಡಿ ಚೆನ್ನಾಗಿಲ್ಲ ಅನಿಸುತ್ತೆ, ಸಾಲ್ಟ್ ಕಡಿಮೆ ಇದೆ ಪಲ್ಯಕ್ಕೆ ಎಂದು ತಾನು ಹೋಗಿ ಕೈ ತೊಳೆದು ಧರಿತ್ರಿ ಎಂದು ಕಾಫಿ ಕೊಡ್ಲಾ ಎಂದವನು ಧರಿತ್ರಿ ಕಡೆ ನೋಡಿದ್ರೆ ಧರಿತ್ರಿ ಕಣ್ಣಲ್ಲಿ ನೀರು ಹರಿಯಲು ಬಿಟ್ಟು ಮೈ ಮರೆತು ನಿಂತಿದ್ದ ಹುಡುಗಿ ನೋಡಿದ ಅದ್ವೈತ್, ಏನಾಯಿತು ಧರಿತ್ರಿ, ಯಾಕೆ ಅಳ್ತಿದ್ಯಾ ಎಂದ. ಧರಿತ್ರಿ ತಕ್ಷಣ ಅವನನ್ನು ತಬ್ಬಿ ಅವನ ಎದೆಗೆ ಹೊರಗೆ, I am sorry, I am really sorry, ನಾನು ನೋಡ್ಕೋಬೇಕಿತ್ತು, ನಾನು ನಿಮ್ಮ ಬಟ್ಟೆ ತೊಳಿಬೇಕು, ಅದ್ಬಿಟ್ಟು ನೀವು ಎಂದು ಬಿಕ್ಕುವ ಹುಡುಗಿ ನೋಡಿ ಅದ್ವೈತ್ಗೆ ಬೇಜಾರಾಯಿತು. ಧರಿತ್ರಿ ಇಲ್ಲಿ ನೋಡು ಎಂದು ಅವಳ ಕೆನ್ನೆ ಹಿಡಿದು, ಏನೋ ಇದು, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಈ ಎಲ್ಲ ಹಾಡ್ತಾರ, ಅದರಲ್ಲಿ ಏನಿದೆ, ಕಷ್ಟ ಸುಖ ಎರಡಕ್ಕೂ ಜೊತೆ ಆಗ್ತೀನಿ ಅಂತ ನಾನು ಸಪ್ತಪದಿ ತುಳಿಬೇಕಾದ್ರೆ ಸುಮ್ಮನೆ ಪ್ರಮಾಣ ಮಾಡಿಲ್ಲ ಕಣೋ ಎಂದ ಅವಳ ಕಣ್ಣೀರನ್ನು ಒರೆಸುತ್ತಾ. Dharitri sorry, I am really sorry ಎಂದು ಅಳು ನಿಲ್ಲಿಸದ ಹುಡುಗಿ ನೋಡಿ ಅದ್ವೈತ್, ಚಿನ್ನಮ್ಮ ಯಾಕಿಷ್ಟು ಎಮೋಷ್ನಲ್ ಆಗಿದ್ಯಾ, ಅದು ತುಂಬ ಸ್ಮೆಲ್ ಬರ್ತಿತ್ತು, ನೀನು ಬೇರೆ ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲ, ಅದಕ್ಕೆ ನಾನೇ ವಾಶ್ ಮಾಡಿದೆ ಅಷ್ಟೇ, ಅದಕ್ಕೆ ಯಾಕೆ ಹೀಗಾಡ್ತಿದ್ಯಾ, ಅರ್ಥ ಆಗ್ತಿಲ್ಲ ಎಂದ. ಧರಿತ್ರಿ ಮನಸ್ಸಲ್ಲಿ ಎಷ್ಟೆಲ್ಲ ಮಾಡಿದ್ರೂ ಸ್ವಲ್ಪನೂ ಅಸಹ್ಯ ಇಲ್ಲ, ಇವರ ಒಳ್ಳೆತನಕ್ಕೆ ನಾನು ಏನು ಮಾಡಿದ್ರೂ ಕಡಿಮೆ ರೀ ಎಂದು ಅವನನ್ನು ಗಟ್ಟಿಯಾಗಿ ತಬ್ಬಿಡಿದ ಹುಡುಗಿ ನೋಡಿ ಅದ್ವೈತ್, ಏನು ಹುಚ್ಚು ಹುಡುಗಿ, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೆಲ್ಲ ಎಮೋಷ್ನಲ್ ಆಗಿದ್ದಾಳೆ ಎಂದು ಅವಳ ತಲೆ ಸವರಿ ಅಳುದು ನಿಲ್ಲಿಸು ಧರಿತ್ರಿ ಮೇಡಮ್, ನಿನ್ನ ಅಳು ನೋಡೆ ಆ ವರುಣ ಕೂಡ ಅಳ್ತಿದ್ದಾನೆ ಎಂದ ಸೀರಿಯಸ್ ಆಗಿ. ಧರಿತ್ರಿ ಅವನಿಂದ ತುಸು ದೂರ ಸರಿದು, ವರುಣ ಯಾರು, ಅವನು ಯಾಕೆ ನಾನು ಅಳ್ತಿದ್ದೀನಿ ಅಂತ ಅಳ್ತಾನೆ ಎಂದಳು ಉಪ್ಪು ಬೆಸೆದು ಗಂಭೀರವಾಗಿ. ಅದ್ವೈತು ಸ್ಲೋ ಆಗಿ ನಗುತ್ತಾ, ವರುಣ ಅಂದರೆ ಮಳೆ ಕಣಮ್ಮ ಚಿನ್ನಮ್ಮ ಎಂದ ನಗುತ್ತಾ ಅವಳ ಕೆನ್ನೆ ತಟ್ಟಿ. ಅವನ ಆ ಮಾತು ಕೇಳಿದ ಧರಿತ್ರಿ ಕಣ್ಣಲ್ಲಿ ನೀರು ಬರ್ತಿದ್ರು ತುಟಿಯಲ್ಲಿ ನಗು ಹರಳಿತು. ಅದ್ವೈತ್ ನಗುತ್ತಾ, ಇದೇ ಖುಷಿಗೆ ಒಂದು ಕಪ್ ಕಾಫಿ ಕುಡಿಯೋಣವಾ ಎಂದ. ಧರಿತ್ರಿ ಕಣ್ಣೊರೆಸ್ಕೊಂಡು, ನಾನೇ ಮಾಡ್ತೀನಿ, ನೀವು ಇಲ್ಲೇ ಇರಿ ಎಂದು ಕಿಚನ್ಗೋಗಿ ಮುಖ ತೊಳೆದು ಕಾಫಿ ಮಾಡುವ ಹುಡುಗಿ ಮೈಂಡ್ ಪೂರ್ತಿ ನಂದಿತಾ ಹೇಳಿದ್ದು.
ನೆನಪಾಯಿತು, ದೂರ ಇದ್ದಾರೆ ಅಂತ ಕಾಯಿಸಬಾರ್ದು ಎಂದಿದ್ದು. ಬೇಗ ನನ್ನ ಮನಸ್ಸಲ್ಲಿರೋದು ಹೇಳಿ ನಿರಾಳ ಮಾಡ್ಕೋತೀನಿ ಎಂದುಕೊಂಡು ಡಿಸೈಡ್ ಮಾಡಿದ್ಲು ಹುಡುಗಿ. ಇತ್ತ ಅದ್ವೈತ್ ಧರಿತ್ರಿ ಕಾಫಿ ಮಾಡೋಕ್ಕೆ ಹೋದರೆ ಏನು ಹುಡುಗಿ ಇದು, ಚಿಕ್ಕ ಪುಟ್ಟ ಕೆಲಸ ಮಾಡಿದ್ರೆ ಖುಷಿ ಪಡ್ತಿದ್ದಾಳೋ ಇಲ್ಲ ದುಃಖ ಪಡ್ತಿದ್ದಾಳೋ ಒಂದು ಗೊತ್ತಾಗಲ್ಲ. ಪರವಾಗಿಲ್ಲ, ದುಃಖ ಆದರೂ ನನ್ನ ಹತ್ರ ಹೇಳ್ಕೊಳ್ಬೇಕು, ಅದೇ ಅಲ್ವಾ ನಾನು ಬಯಸಿದ್ದು. ನಾನು ಮದುವೆಗೆ ಮುಂಚೆನೇ ಡಿಸೈಡ್ ಮಾಡಿದ್ದೆ, ನಾನು ಮದುವೆ ಆಗೋ ಹುಡುಗಿನ ಚೆನ್ನಾಗಿ ನೋಡ್ಕೋಬೇಕು ಅಂತ, ಹಾಗೆ ನೋಡ್ಕೋತೀನಿ ಕೂಡ ಎಂದುಕೊಂಡ. ಇತ್ತ ಧರಿತ್ರಿ ಕಾಫಿ ಹಿಡಿದು ಬಂದು ತಗೊಳ್ಳಿ ಎಂದಳು. ಕಾಫಿ ಕುಡಿದು ಕೂತ ಇಬ್ಬರು ಏನು ಮಾತಾಡೋದು ಎನ್ನುವುದು ಇಬ್ಬರ ಪ್ರಶ್ನೆ. ಅದ್ವೈತ್ ಮುಖ ನೋಡಿ, ಹುಡುಗಿ ಇವತ್ತು ನನ್ನಿಂದ ನೀವು ಡ್ಯೂಟಿಗೆ ಹೋಗಲಿಲ್ಲ ಅಲ್ವಾ ಎಂದಳು. ಅದ್ವೈತ್ ಇಲ್ಲ ಅಂತ ಸುಳ್ಳು ಹೇಳಲ್ಲ, ನಿಜ, ನೀನು ನೋಡಿದ್ರೆ ಮಲಗಿದ್ದೆ, ರಾತ್ರಿ ನಾನು ಕರ್ಕೊಂಡು ಹೋಗಿದ್ದಕ್ಕೆ ಅಲ್ವಾ ಹಾಗಾಗಿದ್ದು, ಅದಕ್ಕೆ ರಜೆ ಹಾಕ್ದೆ ಎಂದ. ಧರಿತ್ರಿ ಅದು ನಾನು ರಾತ್ರಿ ಏನಾದರೂ ಮಾತಾಡ್ದ್ನಾ ಎಂದಳು ತುಸು ಮುಜುಗರದಲ್ಲೇ. ಅದ್ವೈತ್ ಮತ್ತೆ ನಗುತ್ತಾ, ಅದು ಯಾಕೆ ಹೇಳ್ತೀಯಾ ಬಿಡು, ತುಂಬ ಮಾತಾಡಿದೆ ಚಿಂತನ್ ಮತ್ತು ನಿಮ್ಮಪ್ಪನ ಬಗ್ಗೆ ಎಂದ. ಆ ಮಾತು ಕೇಳಿದ ಧರಿತ್ರಿ ಶಾಕ್ನಲ್ಲಿ ಏನು ಏನು ನಮ್ಮ ಅಪ್ಪನ ಬಗ್ಗೆ ಏನು ಮಾತಾಡಿದೆ ಎಂದು ಬೆವರಿದ ಹುಡುಗಿ ನೋಡಿ ಅದ್ವೈತ್ ಅವಳ ಕೈ ಹಿಡಿದು, ಭಯ ಪಡಬೇಡ, ನೀನು ಹೇಳೋಕ್ಕೂ ಮುಂಚೆ ನಿಮ್ಮಮ್ಮ ನನಗೆಲ್ಲ ಹೇಳಿದ್ದಾರೆ ಎಂದ ಗಂಭೀರವಾಗಿ. ಧರಿತ್ರಿ ಕಣ್ತುಂಬಿ, ಮಮ್ಮ ನಿಮಗೆ ಹೇಳಿದ್ರ ಮೊದಲೇ ಎಂದಳು. ಅದ್ವೈತ್ ಅವಳ ಕಡೆ ನೋಡಿ ಅವಳು ತಲೆ ತಗ್ಗಿಸಿದ್ದನ್ನು ಗಲ್ಲ ಹಿಡಿದು ಮೇಲೆತ್ತಿ, ನೀನು ಹೆದರಬೇಡ, ನಾನು ನಿಮ್ಮ ಅಪ್ಪನ ವಿಷಯ ಇಟ್ಕೊಂಡು ನಿನಗೂ ಹಾಗೆಲ್ಲ ತಪ್ಪಾಗಿ ನಡ್ಸ್ಕೋತೀನಿ ಇಲ್ಲ ಟಾರ್ಚರ್ ಮಾಡ್ತೀನಿ ಅಂತ ಭಯ ಇದೆಯಾ? ಎಲ್ಲೋ ಒಬ್ಬರು ಹಾಗಿರ್ತಾರೆ ಧರಿತ್ರಿ, ಬಟ್ ನನಗೆ ಈ ಕಷ್ಟ ಸುಖ ಪ್ರೀತಿ ಬಾಂಧವ್ಯಗಳ ಬೆಲೆ ಗೊತ್ತಿದೆ. ಚಿನ್ನದಂಥ ಹೆಂಡತಿ, ಪ್ರೀತಿನೇ ತುಂಬಿರೋ ನಿಮ್ಮ ಫ್ಯಾಮಿಲಿ ಬಗ್ಗೆ ನಾನು ಯಾವತ್ತೂ ಕೆಟ್ಟದಾಗಿ ಕೂಡ ಮಾತಾಡಲ್ಲ, it's my promise ಎಂದ ಅವಳ ಕೈ ಮೇಲೆ ಕೈ ಇಟ್ಟು. ಅದ್ವೈತ ಮಾತು ಕೇಳಿದ ಧರಿತ್ರಿ ಕಣ್ಣಿಂದ ನೀರು ಜಾರಿ ಅದ್ವೈತ್ ಕೈ ಮೇಲೆ ಬಿತ್ತು. ಅದ್ವೈತು, ನೀನು ಮಾತಿಗೆ ಮುಂಚೆ ಅಳೋದು ನಿಲ್ಲಿಸು, ನಾನು ನಮ್ಮ ದೊಡ್ಡಮ್ಮನ ಮನೇಲಿ ಬೈದಾಗ ಅಳಿವೆ, ಇವಾಗ ನೋಡು ಕಣ್ಣೀರೇ ಬರಲ್ಲ, ಪ್ಲೀಸ್ ನನಗೂ ಸ್ವಲ್ಪ ಸಾಲ ಕೊಡ್ತೀಯಾ ನಿಮ್ಮ ಕಣ್ಣೀರಿನ ಬ್ಯಾಂಕ್ನಿಂದ ಎಂದ ನಗುತ್ತಾ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ thank you for watching.